ನಾ ಹೇಳುವುದಂದ್ರೆ ಪುಸ್ತಕ ಓದಿದೆ ತಲೆ ಎತ್ತಿ ನಡಿಬೋದು, ಮೊಬೈಲ್ ನೋಡಿದರೆ ತಲೆ ತಗ್ಗಿಸಿ ನಡೀಬೋದು ಅಂತ ನನ್ನ ಮನಸ್ಸಲ್ಲಿ ಅನಿಸಿಕೆ ಉಂಟು. ಈಗ ಸಾಧಾರಣ ಒಂದು 10,000ಕ್ಕೂ ಮಿಕ್ಕಿ ಪುಸ್ತಕ ನಮ್ಮಲ್ಲಿ ಉಂಟು. ಆ ಐಶ್ವರ್ಯ ಇಲ್ಲ, ಪುಸ್ತಕ ತುಂಬ ಉಂಟು ಸರ್.
ತಮ್ಮ ಸಣ್ಣ ಕ್ಯಾಂಟೀನ್ ಒಂದರಲ್ಲಿ ಚಹಾ ತಿಂಡಿಗಳ ಜೊತೆಗೆ 10,000ಕ್ಕೂ ಹೆಚ್ಚು ಪುಸ್ತಕಗಳನ್ನು ಇಟ್ಟುಕೊಂಡಿರುವಂತಹ ಒಬ್ಬ ವಿಶೇಷ ಪುಸ್ತಕ ಪ್ರೇಮಿಯನ್ನ ನಾನಿವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಕಾಸರಗೋಡು ಜಿಲ್ಲೆಯ Manjeshwara ದ ಮಾಡ ಎಂಬಲ್ಲಿ Surendra Kotian ಎಂಬುವರು ತಮ್ಮ ಕ್ಯಾಂಟೀನ್ ಅನ್ನು ಗ್ರಂಥಾಲಯವನ್ನಾಗಿಸಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಸ್ಥಳೀಯ ಜನರಿಗೆ ಪುಸ್ತಕ ಓದಲು ನೆರವಾಗ್ತಾ ಇದ್ದಾರೆ. ಇವತ್ತಿನ ನಮ್ಮ ಸ್ಟೋರಿಯಲ್ಲಿ Surendra Kotian ಅವರ ಗ್ರಂಥಾಲಯವನ್ನ ನೋಡ್ಕೊಂಡು ಬರೋಣ ಬನ್ನಿ.
ಬೊಂಡ ಸರ್ಬತ್ ಅಲ್ಲದೆ ನನ್ನ ಅಂಗಡಿಯಲ್ಲಿರುವ ಲೈಬ್ರರಿಯ ಪುಸ್ತಕವನ್ನು ಪರಿಚಯ ಮಾಡಲಿದ್ದೇನೆ ಸರ್. ಬನ್ನಿ ಸರ್. ಇದು ಧಾರ್ಮಿಕ ಅಂತ, ರಿಲೀಜನ್ ಇದು. ಅದರಲ್ಲಿ ತುಂಬ ಪುಸ್ತಕಗಳು ಅದರ ಕಬಾಟಿನಲ್ಲಿ ನಂಬರ್ ವೈಸ್ ಬರೆದುಂಟು. ಇದು ಜೀವನ ಚರಿತ್ರೆಯ ಬಗ್ಗೆ, ಇತಿಹಾಸದ ಬಗ್ಗೆ ತುಂಬ ಪುಸ್ತಕಗಳುಂಟು ನೋಡಿ. ಇದು ಸಂವಿಧಾನದ ಬಗ್ಗೆ ಉಂಟು, ಸಂವಿಧಾನದ ಬಗ್ಗೆ ಪುಸ್ತಕ. ಇದು ದಕ್ಷಿಣ ಕನ್ನಡದ ಚರಿತ್ರೆ ಸರ್. ಇದು ಟೆಂಪಲ್ಸ್ ಆಫ್ ಕಾಸರಗೋಡು ಅಂತ, ಇದು ಕೋಟೆಗಳ ಬಗ್ಗೆ ಮಾಡಿದ ಪುಸ್ತಕ. ಇದು ಕೆಳದಿ ರಾಜರ ಕುಟುಂಬದ ಚರಿತ್ರೆ. ಇದು ತುಳುನಾಡಿನ ಆಚರಣೆಗಳು ಅಂತ. ಇದು ಇತಿಹಾಸದ್ದು. ಇದು ಸೈನ್ಸ್, ವಿಜ್ಞಾನದ ಬಗ್ಗೆ. ಇದು ಜಾನಪದ, ತುಳು ಜಾನಪದವಿರಲಿ ಬ್ಯಾರಿ ಜಾನಪದವಿರಲಿ, ಎಲ್ಲ ಯಾವುದು ಬೇಕು ಇದರಲ್ಲಿ ಇದು ಎಲ್ಲ ಪುಸ್ತಕಗಳು ಉಂಟು.
ಈ ಗ್ರಾಮೀಣ ಭಾಗದಲ್ಲಿ ಇಷ್ಟೊಂದು ಮೌಲ್ಯದ ಪುಸ್ತಕಗಳನ್ನಿಟ್ಟು ಹಲವಾರು ಜನರಿಗೆ ಉಪಕಾರ ಮಾಡಿದ್ದಾರೆ. ನಾನು ಕಳೆದ 24 ವರ್ಷ ನೋಡ್ತಾ ಇದ್ದೇನೆ. ಇತ್ತೀಚಿನ ಒಂದು 10-15 ವರ್ಷಗಳಲ್ಲಿ ಇವರು ಸಂಗ್ರಹಿಸಿದ ಪುಸ್ತಕಗಳು ಅಷ್ಟಿಷ್ಟಲ್ಲ, ಅದರ ಸದುಪಯೋಗಗಳನ್ನು ಕೆಲವು ಕಾಲೇಜಿನ ವಿದ್ಯಾರ್ಥಿಗಳು ಬಂದು ಪಡೆದಿದ್ದಾರೆ.
ಬಂದವರಿಗೆ ಪುಸ್ತಕ ಉಂಟು, ಚಾಯ ಉಂಟು, ಕಾಫಿ ಉಂಟು, ಕಬ್ಬು ಜ್ಯೂಸ್ ಉಂಟು, ಎಲ್ಲ ಥರದ್ದು ಮಾಡಿ ಸಾಯಂಕಾಲ 8, ರಾತ್ರಿ 8 ಗಂಟೆಗೆ ನಮ್ಮ ಅಂಗಡಿ ಶಾಪು ಬಂದಾಗ್ತದೆ ಸರ್.
ನಾನಂದರೆ ಬೆಳಗ್ಗೆ ಬಂದ ಕೂಡಲೇ ಅಲ್ಲಿ ರಿಕ್ಷಾ ಒಂದು ಬದಿಯಲ್ಲಿಟ್ಟು ಕೂತುಕೊಂಡು ಇಲ್ಲಿ ಓಡಿ ಬಂದು ಇಲ್ಲಿ ಕೂತುಕೊಂಡು ಮೊದಲಿಗೆ ಪೇಪರ್ ನೋಡುದು ಇಲ್ಲಿ. ಆನಂತರ ಇಲ್ಲಿ ಬಂದು ಅವರು ಪುಸ್ತಕ ಇಡ್ತಾರೆ, ಅದನ್ನೆಲ್ಲ ತೆಗೆದು ನಾವು ಆವಾಗ ಒಂದು ಬಾಡಿಗೆ ಹೋಗಿ ಬಂದು ಕೂತ್ಕೊಂಡು ಅರ್ಧ ಅರ್ಧ ಓದಿ ಇಡೀ ದಿವಸ ಅದನ್ನು ಓದ್ತಾ ಇದ್ದೇವೆ ಇಲ್ಲಿ.
ಪ್ರಚೋದನೆ ಕೊಟ್ಟವರು ನಮ್ಮ ಶಾಲೆ ಅಂತ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು ಕೇರಳದ ಅವರು. ಶಾಲೆಯ ಪಾಠ್ಯ ಪುಸ್ತಕ ಪರಿಷ್ಕರಣೆಗೆ ಸಮಯ ಬಂತು, ನಮಗೆ ನೀವು ಸಹಕಾರ ಕೊಡಬೇಕು, ನಿಮ್ಮಲ್ಲಿ ತುಂಬ ಪುಸ್ತಕಗಳು ಉಂಟಂತ ನಮಗೆ ತಿಳಿದಿದೆ, ಆದ ಕಾರಣ ನೀವು ನಮಗೆ ಸಹಕಾರ ಕೊಡಬೇಕಂತ ಹೇಳಿದರು. ಆಯಿತು ಅಂತ ಹೇಳಿದೆ. ಮನೆಗೆ ಬಂದರು 30-40 ಜನ, ಬೇಕಾದ ಪುಸ್ತಕನೆಲ್ಲ ಆಯ್ದರು. ಅದನ್ನು ಇಲ್ಲಿ ಗೋವಿಂದ ಪೈ ಗಿಳಿವಿಂಡು ಅಂತ ಉಂಟು Manjeshwara ದಲ್ಲಿ, ಗೋವಿಂದ ಪೈ ಜನ್ಮಸ್ಥಳ, ಅಲ್ಲೆಲ್ಲ ಅವರು ಅದರ ಕೆಲಸ ಆಯ್ದ ಕೆಲಸ ಎಲ್ಲ ಮಾಡಿದರು. ಅಲ್ಲಿ ನಮಗೆ ಒಂದು ಸನ್ಮಾನ ಎಲ್ಲ ಆಗಿದೆ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ. ಮತ್ತು ಹೇಳಿದರು, ಇದು ಇಲ್ಲಿಗೆ ನಿಮಗೆ ಮುಗಿಯುವುದಿಲ್ಲ, ಇನ್ನು ಮುಂದೆ ನಿಮಗೆ ಗುರುತಿಸ್ತಾರೆ ಕೇರಳದವರು, ಹಾಗೆ ಎಲ್ಲ ಹೇಳಿದರು. ಮತ್ತು ಹೇಳಿದರು, ಈ ಪುಸ್ತಕವನ್ನು ನೀವು ಹೀಗೆ ಮನೆಯಲ್ಲಿ ಇಡುವುದಲ್ಲ, ಇದನ್ನು ಉಪಯೋಗಕ್ಕೆ ಬರುವ ಹಾಗೆ ನೀವು ರೋಡಿಗೆ ನಿಮ್ಮ ಯಾರು ಲೈಬ್ರರಿ ಹಾಗೆ ಮಾಡಲಿಕ್ಕೆ ನಿಮಗೆ ಬೇಕು ಅಂತ. ಆಗ ನಾನು ಹೇಳಿದೆ, ನಮಗೆ ಸ್ಥಳಾವಕಾಶ ಇಲ್ಲ, ನಿಮ್ಮ ಅಂಗಡಿಯಲ್ಲಿ ಮಾಡುವ ಚಿಕ್ಕದಾಗಿ. ಆಗ ಅವರೆಲ್ಲ ಅದಕ್ಕೆ ಅದನ್ನು ಎಲ್ಲ ಪುಸ್ತಕವನ್ನು ಆಯ್ದು ಅದನ್ನು ಲೈನಿಗೆ ನಂಬರೆಲ್ಲ ಹಾಕಿ ಅದರ ಟೈಟಲ್ ಬೇರೆ ಬೇರೆ ಯಾವುದ್ಯಾವುದು ಪುಸ್ತಕ ಯಾವ ಇದರಲ್ಲಿ ಅಂತ ಜೋಡಣೆ ಮಾಡಿ ತುಂಬ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಡಿಪಾರ್ಟ್ಮೆಂಟ್ನವರು. ಒಬ್ಬೊಬ್ಬರ ಹೆಸರನ್ನು ಹೇಳಿ ಪ್ರಯೋಜನ ಇಲ್ಲ, ಎಲ್ಲ ತುಂಬ ಜನ ಉಂಟು. ಅದರಲ್ಲಿ ಲೈಬ್ರರಿಯನ್ ಅಂತ ಒಬ್ಬರು ಇದ್ದರು, ಗಣೇಶ್ ಪ್ರಸಾದ್ ಪಾಣೂರು ಅಂತ. ಅವರು ನಮಗೆ ತುಂಬ ಅವರ ಸ್ಟೂಡೆಂಟನ್ನು ಮನೆಗೆ ಕರ್ಕೊಂಡು ಬರುವುದು, ಎಲ್ಲ ಪುಸ್ತಕವನ್ನು ಜೋಡಣೆ, ಅದಕ್ಕೆ ಸ್ಟಿಕ್ಕರ್ ಅಂಟಿಸುವುದು, ಬರೆಯುವುದು ಎಲ್ಲ ಭಾರಿ ಇದು ಮಾಡಿದ್ದಾರೆ. ಅದರ ನಂತರ ಈ ಅಂಗಡಿಯನ್ನೇ ನಾವು ಲೈಬ್ರರಿಯಾಗಿ ಪರಿವರ್ತನೆ ಮಾಡಿದೆವು. ಮಾಡಿ ಒಂದೂವರೆ ವರ್ಷ ಆಯಿತು. ಇದರ ಉದ್ಘಾಟನೆಗೆ ನಮಗೆ ಆ ಟೈಮಿಗೆ ನಮಗೆ ಕೆಲವು ಜನ ಪರಿಚಯ ಆದರು. ನಮ್ಮ ತಾರನಾಥ ಗಟ್ಟಿ ಅಂತ ಈಗ ತುಳು ಅಕಾಡೆಮಿಯ ಅಧ್ಯಕ್ಷರು. ಆಗ ಅವರು ಹೇಳಿದರು, ನಿಮಗೆ ಏನು ಮಾಡಬೇಕು ಮಾರ್ರೆ ಹೇಳಿ. ಆಗ ನಾನು ಹೇಳಿದೆ, ಹಾಜಬ್ಬನನ್ನು ಕರ್ಕೊಂಡು ನಮ್ಮ ಲೈಬ್ರರಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಆಸೆ ಉಂಟು ಸ್ವಾಮಿ, ಮಾಡುವ ಹಾಗೆ ಹಾಗೆ ಅದು ಆ ಕೆಲಸವೂ ಆಯಿತು. ನಮ್ಮ ಪಂಚಾಯತಿನ ಪ್ರೆಸಿಡೆಂಟ್ ಎಲ್ಲ ಬಂದರು, ಮತ್ತು ಹಾಜಬ್ಬರನ್ನು ಕರ್ಕೊಂಡು ಬಂತು, ಎಲ್ಲ ತುಂಬ ಗಣ್ಯ ವ್ಯಕ್ತಿಗಳನ್ನೆಲ್ಲ ಇದ್ದು ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವೇ ಮಾಡಿ ಉದ್ಘಾಟನೆ ಮಾಡಿ ಈಗ 1.5 ವರ್ಷ ಆಯಿತು. ತುಂಬ ಖುಷಿಯಲ್ಲಿದ್ದೇವೆ, ಬರ್ತಾ ಇದ್ದಾರೆ. ಈಗ ಮೊನ್ನೆಯೂ ಬೆಂಗಳೂರಿನವರು ಬಂದರು, ಯಾರು ಕನ್ನಡ ಡಿಪಾರ್ಟ್ಮೆಂಟ್ ಇವರು ಕರವೇ ಅವರು, ನಿಮ್ಮನ್ನು ನಾವು ಬಿಡುವುದಿಲ್ಲ, ಬೆಂಗಳೂರಿಗೆ ನಿಮ್ಮನ್ನು ಕರೆಯುತ್ತೇವೆ ಹಾಗೆ ಎಲ್ಲ ಹೇಳಿ ಹೋಗಿದ್ದಾರೆ. ಈ ಅಂಗಡಿಯನ್ನೇ ಪೂರ್ತಿ ಲೈಬ್ರರಿ ಮಾಡುವ ದೊಡ್ಡ ಕಟ್ಟಡ ಮಾಡಲಿಕ್ಕೆ ನನ್ನಿಂದ ಏನು ಅಷ್ಟು ನನ್ನ ಹತ್ರ ಅನುಕೂಲವಂತನಲ್ಲ. ಆದ ಕಾರಣ ನನ್ನಿಂದ ಆಗುವಷ್ಟು ಈ ಪುಸ್ತಕ ಸೇವೆ ಇನ್ನು ಮುಂದೆ ಎಲ್ಲಿ ನನ್ನಿಂದ ಕೈಲಾದರೆ ಇನ್ನು ದೊಡ್ಡ ಒಂದು ಜಾಗದಲ್ಲಿ ಒಳ್ಳೆ ರೀತಿಯ ಲೈಬ್ರರಿ ಆಗಿ ನಡೆಸಬೇಕಂತ ನನ್ನ ತುಂಬ ಕನಸು ಸರ್.